ಚಿತ್ರದುರ್ಗದಲ್ಲಿ ಸಂಭವಿಸಿದ ಭೀಕರ ಅಪಘಾತದಲ್ಲಿ ಬೆಂಕಿ ಹೊತ್ತಿಕೊಂಡು ಸಂಪೂರ್ಣ ಸುಟ್ಟು ಹೋದ ಸೀಬರ್ಡ್ ಬಸ್ನಲ್ಲಿ ಪ್ರಯಾಣಿಸುತ್ತಿದ್ದ ಮಗು ಸೇರಿದಂತೆ ಐವರು ಪ್ರಯಾಣಿಕರು ಸಜೀವವಾಗಿ ದಹನವಾಗಿದ್ದಾರೆ. ಈ ಬಸ್ನಲ್ಲಿ ಪ್ರಯಾಣಿಸುತ್ತಿದ್ದ ಭಟ್ಕಳದ ಓರ್ವ ಮಹಿಳಾ ಪ್ರಯಾಣಿಕಳು ಮೃತಪಟ್ಟಿರುವ ಮಾಹಿತಿ ಇದ್ದು, ಕುಮಟಾದ ಇಬ್ಬರು ಪ್ರಯಾಣಿಕರು ಬದುಕುಳಿದು ಸುರಕ್ಷಿತವಾಗಿ ಮನೆ ಸೇರಿದ್ದಾರೆ.
ಹೌದು, ಗೋಕರ್ಣಕ್ಕೆ ಬರುತ್ತಿದ್ದ ಸೀಬರ್ಡ್ ಬಸ್ ಚಿತ್ರದುರ್ಗದಲ್ಲಿ ಭೀಕರ ಅಪಘಾತಕ್ಕೀಡಾಗಿ ಬಸ್ನ ಡೀಸೆಲ್ ಟ್ಯಾಂಕ್ಗೆ ಹೊತ್ತಿಕೊಂಡ ಬೆಂಕಿ ಬಸ್ ಅನ್ನ ಸಂಪೂರ್ಣ ಸುಟ್ಟು ಹಾಕಿದೆ. ಈ ಬಸ್ನಲ್ಲಿ ಪ್ರಯಾಣಿಸುತ್ತಿದ್ದ ಭಟ್ಕಳದ ಮಹಿಳಾ ಪ್ರಯಾಣಿಕರಾದ ರಶ್ಮಿ ಅವರು ಅಪಘಾತದಲ್ಲಿ ಸಜೀವ ದಹನವಾಗಿದ್ದು, ಅವರ ಕುಟುಂಬಸ್ಥರು ಘಟನಾ ಸ್ಥಳಕ್ಕೆ ತೆರಳಿ ರಶ್ಮಿಯ ಗುರುತು ಪತ್ತೆ ಹಚ್ಚುವ ಕಾರ್ಯ ನಡೆದಿದೆ. ಬದುಕುಳಿದ ಪ್ರಯಾಣಿಕರಿಗಂತೂ ಇದೊಂದು ಅರಗಿಸಿಕೊಳ್ಳಲಾಗದ ಭಯಾನಕ ಅವಘಡವಾಗಿದೆ. ಕಣ್ಮುಂದೆಯೇ ಸಾವಿನ ದರ್ಶನವಾದಂತಾಗಿದೆ. ಬಸ್ಸನ್ನ ಸುತ್ತುವರಿದ ಆ ಬೆಂಕಿಯ ಕೆನ್ನಾಲಿಗೆಯಿಂದ ತಪ್ಪಿಸಿಕೊಂಡು ಬಂದಿರುವುದೇ ಒಂದು ಪವಾಡ ಎಂದರೆ ತಪ್ಪಾಗಲಾರದು. ಮೂವತ್ತೆರಡು ಜನರು ಪ್ರಯಾಣಿಸುತ್ತಿದ್ದ ಬಸ್ ಚಿತ್ರದುರ್ಗ ಜಿಲ್ಲೆಯ ಹಿರಿಯೂರು ತಾಲೂಕಿನ ಗೋರ್ಲತ್ತು ಕ್ರಾಸ್ ಬಳಿ ಬಂದಾಗ ಸಂಭವಿಸಿದ ಅಪಘಾತದಲ್ಲಿ ಬಸ್ಗೆ ಬೆಂಕಿ ಹೊತ್ತಿಕೊಂಡು ಸಂಪೂರ್ಣ ಸುಟ್ಟು ಹೋಗಿದೆ. ಯಮಸ್ವರೂಪದ ಕಂಟೈನರ್ ಲಾರಿಯೊಂದು ಹೆದ್ದಾರಿಯ ಡಿವೈಡರ್ ಅನ್ನ ಛಿದ್ರಿಸಿಕೊಂಡು ಬಂದು ಬಸ್ನ ಡೀಸೆಲ್ ಟ್ಯಾಂಕ್ಗೆ ಗುದ್ದಿದೆ. ಈ ಭೀಕರ ಅಪಘಾತದಲ್ಲಿ ಸಂಭವಿಸಿದ ಸ್ಪಾರ್ಕ್ನಿಂದ ಉದ್ಭವಿಸಿದ ಬೆಂಕಿ ಎರಡೂ ವಾಹನಕ್ಕೂ ಆವರಿಸಿದೆ. ಆದರೆ ಬಸ್ಸನ್ನು ತಕ್ಷಣ ಮಾತ್ರದಲ್ಲಿ ಆವರಿಸಿಕೊಂಡ ಬೆಂಕಿ ಕೆಲ ಸಮಯದಲ್ಲಿಯೇ ಸ್ಲೀಪರ್ ಬಸ್ನಲ್ಲಿ ಆರಾಮಾಗಿ ಮಲಗಿದ್ದ ಸುಮಾರು ಐವರು ಪ್ರಯಾಣಿಕರನ್ನ ಸಜೀವವಾಗಿ ಸುಟ್ಟು ಹಾಕಿದೆ. ಕಂಟೈನರ್ ಚಾಲಕ, ಬಸ್ನಲ್ಲಿದ್ದ ಮಗು ಸೇರಿದಂತೆ ಆರು ಪ್ರಯಾಣಿಕರು ಮೃತಪಟ್ಟಿದ್ದು, ನವ್ಯ, ಮಾನಸ, ರಶ್ಮಿ, ಬಿಂದು ಮತ್ತು ಗ್ರೇಯ ಎಂದು ಗುರುತಿಸಲಾಗಿದೆ. ಮೃತಪಟ್ಟವರ ಪೈಕಿ ಬಹುತೇಕ ಮಹಿಳಾ ಪ್ರಯಾಣಿಕರಾಗಿದ್ದಾರೆ. ಈ ಬೆಂಕಿಯಿಂದ ಉದ್ಭವಿಸಿದ ಹೊಗೆ ಮತ್ತು ಬೆಂಕಿಯ ತಾಪಕ್ಕೆ ಎಚ್ಚರಗೊಂಡ ಇನ್ನುಳಿದ ಪ್ರಯಾಣಿಕರು ತಮ್ಮ ಜೀವವನ್ನ ಉಳಿಸಿಕೊಳ್ಳಲು ಹರಸಾಹಸ ಪಟ್ಟಿದ್ದಾರೆ. ಕೆಲವರು ಕಿಟಕಿಯ ಗಾಜನ್ನ ಒಡೆದು ಹೊರಬಂದರೆ, ಇನ್ನು ಕೆಲವರು ಎಮರ್ಜೆನ್ಸಿ ಡೋರ್ ಮೂಲಕ ಹೊರಬಂದಿದ್ದಾರೆ. ಮತ್ತೆ ಕೆಲವರು ಚಾಲಕನ ಡೋರ್ನಿಂದ ಹೊರಬಂದು ತಮ್ಮ ಜೀವ ಉಳಿಸಿಕೊಂಡಿದ್ದಾರೆ. ಬಹುತೇಕ ಪ್ರಯಾಣಿಕರು ತಮ್ಮ ಜೀವ ಉಳಿಸಿಕೊಳ್ಳುವ ಭರದಲ್ಲಿ ತಮ್ಮ ಲಗೇಜ್, ಲ್ಯಾಪ್ಟಾಪ್, ಮೊಬೈಲ್ ಫೋನುಗಳನ್ನು ಬಸ್ಸಿನಲ್ಲಿಯೇ ಬಿಟ್ಟು ಬಂದಿದ್ದರಿಂದ ಮನೆಯವರನ್ನು ಸಂಪರ್ಕಿಸಲಾಗದೆ ಪರದಾಡಿದ ಘಟನೆಯೂ ನಡೆದಿದೆ. ಬಸ್ಗೆ ಬೆಂಕಿ ಹೊತ್ತಿಕೊಂಡಿರುವ ಭಯಾನಕ ಸನ್ನಿವೇಶವನ್ನು ಗಮನಿಸಿದ ಸಾರ್ವಜನಿಕರು ಬಹುತೇಕ ಪ್ರಯಾಣಿಕರು ಬೆಂಕಿಗೆ ಆಹುತಿಯಾಗಿದ್ದಾರೆ ಎಂಬ ಸುದ್ದಿಯೇ ಕಾಡ್ಗಿಚ್ಚಿನಂತೆ ಹರಡಿತ್ತು. ಪ್ರಯಾಣಿಕರ ಮೊಬೈಲ್ ನಂಬರ್ ಸ್ವಿಚ್ ಆಫ್ ಆಗಿದ್ದರಿಂದ ಅವರನ್ನು ಸಂಪರ್ಕಿಸಲು ಸಾಧ್ಯವಾಗದೆ ಕಾಣೆಯಾಗಿದ್ದರಿಂದ ಬಸ್ನಲ್ಲಿ ಸಜೀವವಾಗಿ ದಹನವಾಗಿದ್ದಾರೆಯೋ ಅಥವಾ ಅಪಘಾತದಿಂದ ಗಾಯಗೊಂಡು ಜೀವ ಉಳಿಸಿಕೊಳ್ಳಲು ಯಾವ್ಯಾವ ಆಸ್ಪತ್ರೆ ಸೇರಿದ್ದಾರೆಂಬ ಮಾಹಿತಿ ಕೂಡ ದೊರೆಯದೆ ಸ್ಥಳೀಯ ಪೊಲೀಸರು ಕೂಡ ಖಚಿತ ಮಾಹಿತಿ ನೀಡಲಾಗದೆ ಪರದಾಡಿದ ಘಟನೆಯು ನಡೆದಿದೆ. ಅಂತಿಮವಾಗಿ ಈ ಅಪಘಾತದಲ್ಲಿ ಕಂಟೈನರ್ ಚಾಲಕ ಸೇರಿದಂತೆ ಆರು ಪ್ರಯಾಣಿಕರು ಸಜೀವವಾಗಿ ದಹನವಾಗಿದ್ದಾರೆಂಬ ಮಾಹಿತಿ ಪೊಲೀಸ್ ಅಧಿಕಾರಿಯೊಬ್ಬರು ನೀಡಿದ್ದಾರೆ. ಅದರಲ್ಲಿ ನಮ್ಮ ಉತ್ತರ ಕನ್ನಡ ಜಿಲ್ಲೆಯ ಭಟ್ಕಳ ತಾಲೂಕಿನ ಮಹಿಳಾ ಪ್ರಯಾಣಿಕರಾದ ರಶ್ಮಿ ಸೇರಿರುವ ಮಾಹಿತಿ ಇದೆ. ಇನ್ನುಳಿದ ಪ್ರಯಾಣಿಕರು ಸಣ್ಣಪುಟ್ಟ ಗಾಯಗಳಿಂದ ಬದುಕುಳಿದಿದ್ದಾರೆ. ಅದರಲ್ಲಿ ಉತ್ತರ ಕನ್ನಡ ಜಿಲ್ಲೆಯ ಕುಮಟಾ ಪಟ್ಟಣದ ಚಿತ್ರಗಿಯ ನಿವಾಸಿಯಾದ ವಿಜಯ ಭಂಡಾರಿ ಇಪ್ಪತ್ತೇಳು ವರ್ಷ ಮತ್ತು ಅಳವೆದಂಡಿಯ ಮೇಘರಾಜ್ ಚಂದ್ರವಾಳ ಗಟವಾಳ ಇಪ್ಪತ್ಮೂರು ವರ್ಷ ಅವರು ಬದುಕುಳಿದಿದ್ದಾರೆ. ಇವರಿಬ್ಬರು ಸುರಕ್ಷಿತವಾಗಿ ಕುಮಟಾಕ್ಕೆ ಆಗಮಿಸಿ ತಮ್ಮ ಮನೆ ಸೇರಿದ್ದಾರೆ. ಬೆಂಕಿ ಹೊತ್ತಿಕೊಂಡ ಬಸ್ನ ಕಿಟಕಿಯ ಗಾಜು ಒಡೆದು ಹೊರಬಂದ ವಿಜಯ್ ಅವರು ಸಾಗರ ಮೂಲದ ಆದಿತ್ಯದ ಬಳಿಯಿದ್ದ ಮೊಬೈಲ್ನಿಂದ ಕರೆ ಮಾಡಿ ತಮ್ಮ ಕುಟುಂಬದವರಿಗೆ ವಿಷಯ ಮುಟ್ಟಿಸಿದ್ದ. ತಕ್ಷಣ ಕುಟುಂಬದವರು ಬೆಂಗಳೂರಿನಲ್ಲಿರುವ ತಮ್ಮ ಸಂಬಂಧಿ ಗಜೇಂದ್ರ ಅವರಿಗೆ ಮಾಹಿತಿ ನೀಡಿದ್ದರಿಂದ ಅವರು ಬೆಂಗಳೂರಿನಿಂದ ಚಿತ್ರದುರ್ಗದ ಅಪಘಾತ ಸ್ಥಳಕ್ಕೆ ತೆರಳಿ ವಿಜಯ್ ಮತ್ತು ಮೇಘರಾಜ್ ಅವರ ಜೊತೆಗೆ ಸಾಗರ ಮೂಲದ ಆದಿತ್ಯ ಅವರನ್ನು ಕೂಡ ತಮ್ಮದೇ ವಾಹನದಲ್ಲಿ ಕರೆದುಕೊಂಡು ಬಂದು ಸುರಕ್ಷಿತವಾಗಿ ಮನೆ ತಲುಪಿಸಿದ್ದಾರೆ. ಮೊದಲು ಸಾಗರದ ಆದಿತ್ಯ ಅವರಿಗೆ ಚಿಕಿತ್ಸೆ ಕೊಡಿಸಿ ಅವರ ಮನೆಗೆ ತಲುಪಿದ ಗಜೇಂದ್ರ ಅವರು ಬಳಿಕ ಕುಮಟಾದವರಾದ ಮೇಘರಾಜ ಮತ್ತು ತಮ್ಮ ಸಂಬಂಧಿ ವಿಜಯ್ ಅವರನ್ನ ಮನೆಗೆ ತಲುಪಿಸಿದ್ದಾರೆ. ಬಳಿಕ ಸಂಜೆ ಹೊತ್ತಿಗೆ ಕುಮಟಾ ತಾಲೂಕು ಸರ್ಕಾರಿ ಆಸ್ಪತ್ರೆಗೆ ಬಂದ ಮೇಘರಾಜ್ ಅವರು ಅಲ್ಲಿನ ವೈದ್ಯರಿಂದ ಚಿಕಿತ್ಸೆ ಪಡೆದು ಮರಳಿದ್ದಾರೆ. ಈ ಅಪಘಾತದ ಬಗ್ಗೆ ಏನೂ ಮಾಹಿತಿ ನೀಡದ ಮೇಘರಾಜ್ ಅವರು, ಈ ಭಯಾನಕ ದುರಂತದಿಂದ ನನ್ನ ಪ್ರಾಣ ಉಳಿದಿರುವುದೇ ಹೆಚ್ಚು, ಆ ಭಯಂಕರ ಘಟನೆಯನ್ನ ಮತ್ತೊಮ್ಮೆ ಸ್ಮರಿಸಿಕೊಳ್ಳಲು ನಾನು ಇಚ್ಛೆ ಪಡುವುದಿಲ್ಲ ಎಂದು ಪ್ರತಿಕ್ರಿಯಿಸಿದ್ದಾರೆ. ಒಟ್ಟಾರೆ ಈ ಭೀಕರ ಬಸ್ ಅಪಘಾತ ಬದುಕುಳಿದ ಪ್ರಯಾಣಿಕರನ್ನ ಕೂಡ ಬೆಚ್ಚಿ ಬೀಳಿಸಿದ್ದು, ತಮ್ಮ ಜೀವ ಉಳಿದಿರುವುದೇ ಹೆಚ್ಚು ಎಂಬ ಕಾರಣಕ್ಕೆ ಈ ಬಗ್ಗೆ ಯಾರ ಬಳಿಯೂ ಚರ್ಚೆಯೂ ಮಾಡದ ಸ್ಥಿತಿಗೆ ಅವರು ಮಾನಸಿಕವಾಗಿ ಜರ್ಜರಿತರಾಗಿದ್ದಾರೆ ಎಂದೇ ಹೇಳಲಾಗುತ್ತಿದೆ. Canara Plus News, Kumta.